ಅಂದು ಅಮೆರಿಕ ವಿದ್ಯಾರ್ಥಿ ಕೇಳಿದ್ದ ಪ್ರಶ್ನೆಗೆ APJ ಅಬ್ದುಲ್ ಕಲಾಂ ಕೊಟ್ಟಿದ್ದ ಉತ್ತರ ಇಡೀ ಜಗತ್ತೇ ದಂಗಾಗುವಂತಿತ್ತು. ಅಷ್ಟಕ್ಕೂ ಆ ಪ್ರಶ್ನೆ ಏನಿತ್ತು ಗೊತ್ತಾ? ಹಾರ್ವರ್ಡ್ ಮತ್ತು ಎಂಐಟಿ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳೊಂದಿಗೆ ಮಾತನಾಡುತ್ತಿದ್ದಾಗ ಅಲ್ಲಿನ ಒಬ್ಬ ವಿದ್ಯಾರ್ಥಿ ಕಲಾಂ ಅವರಿಗೆ ಪ್ರಶ್ನೆ ಕೇಳಿದ. ಭಾರತದಲ್ಲಿ ಅಷ್ಟು ಬಡತನವಿದ್ದರೂ ನೀವ್ಯಾಕೆ ಕ್ಷಿಪಣಿಗಳಿಗೆ ಮತ್ತು ಪರಮಾಣು ಬಾಂಬುಗಳಂತ ಅಷ್ಟು ಹಣ ಖರ್ಚು ಮಾಡುತ್ತೀರಾ ಅಂತ. ಅದಕ್ಕೆ ಉತ್ತರಿಸಿದ ಕಲಾಂ ಅವರು, ನೀವು ಭಾರತದ 5000 ವರ್ಷಗಳ ಇತಿಹಾಸವನ್ನು ಅಧ್ಯಯನ ಮಾಡಿದರೆ ಅದರಲ್ಲಿ 600 ವರ್ಷಗಳ ಕಾಲ ಮಾತ್ರ ಭಾರತೀಯರು ಭಾರತವನ್ನು ಆಳ್ವಿಕೆ ಮಾಡಿದ್ದಾರೆ. ಉಳಿದ ಕಾಲದಲ್ಲಿ ವಿವಿಧ ದೇಶಗಳಿಂದ ಬಂದ ಅನೇಕ ರಾಜಮನೆತನಗಳಿಂದ ನಾವು ಆಕ್ರಮಣಕ್ಕೆ ಒಳಪಟ್ಟಿದ್ದೆವು. 90 ವರ್ಷಗಳ ಹೋರಾಟದ ನಂತರ ನಾವು ನಮ್ಮ ಸ್ವಾತಂತ್ರ್ಯವನ್ನು ಪಡೆದುಕೊಂಡೆವು. ಆದ್ದರಿಂದ ಇತಿಹಾಸವು ನಮಗೆ ಕನಿಷ್ಠ ಸಮರ್ಪಕ ಸಶಸ್ತ್ರೀಕೃತ ಪಡೆಗಳನ್ನು ಹೊಂದಿರಬೇಕು ಕಲಿಸಿದೆ. ಇದರಿಂದ ಭಾರತ ತನ್ನ ಹೋರಾಟ, ಸಂಘರ್ಷ, ಲಕ್ಷಾಂತರ ಕ್ರಾಂತಿಗಳ ಬಲಿದಾನ ಮೂಲಕ ಗಳಿಸಿದ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಬಹುದು ಮತ್ತು ಸಮೃದ್ಧತೆ ಮತ್ತು ಶಾಂತಿಗೆ ಉಳಿಸಿಕೊಳ್ಳಬಹುದು ಎಂದಿದ್ದಾರೆ. ನಮ್ಮ ಭಾರತ ಅನೇಕ ಪರಮಾಣು ಸಶಸ್ತ್ರ ರಾಷ್ಟ್ರಗಳಿಂದ ಸುತ್ತುವರಿಯಲ್ಪಟ್ಟಾಗ ನಾವು ನಮ್ಮ ಕನಿಷ್ಠ ಶಕ್ತಿಯನ್ನು ಕಾಯ್ದುಕೊಳ್ಳಬೇಕು ಎಂಬ ಅತ್ಯದ್ಭುತವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಅದರಂತೆ ಕಲಾಂ ಅವರು ಡಾಕ್ಟರ್ VS Arunachalam ಅವರೊಂದಿಗೆ ಸಮಗ್ರ ಮಾರ್ಗದರ್ಶನ ಕ್ಷಿಪಣಿ ಅಭಿವೃದ್ಧಿ ಕಾರ್ಯಕ್ರಮ ಪ್ರಸ್ತಾಪವನ್ನು ಸಿದ್ಧಪಡಿಸಿದರು. ಪ್ರಸ್ತಾಪನೆಯಲ್ಲಿ ಅವರು ಬ್ರಹ್ಮೋಸ್, ಪೃಥ್ವಿ, ಅಗ್ನಿ, ತ್ರಿಶೂಲ್, ಆಕಾಶ್ ಮತ್ತು ನಾಗ್ ಸೇರಿದಂತೆ ಹಲವು ಕ್ಷಿಪಣಿಗಳನ್ನು ತಯಾರು ಮಾಡಿದರು. ಮಾಜಿ ಅಧ್ಯಕ್ಷ ಕಲಾಂ ಅವರ ನಿರ್ದೇಶನದಲ್ಲಿ ದೇಶಕ್ಕೆ ಮೊದಲ ಸ್ಥಳೀಯ ಕ್ಷಿಪಣಿ ಸಿಕ್ಕಿತು. ಬ್ರಹ್ಮೋಸ್ ವಿಶಿಷ್ಟತೆಯೇನೆಂದರೆ ಅದು ಗಾಳಿಯಲ್ಲಿ ತನ್ನ ಮಾರ್ಗವನ್ನು ಬದಲಾಯಿಸಬಹುದು ಮತ್ತು ತಕ್ಷಣ ಚಲಿಸದಂತೆ ಪ್ರತ್ಯೇಕಿಸುತ್ತದೆ. ಇದರ ಮೊದಲ ಪ್ರಯೋಗ ಜೂನ್ 12, 2001 ರಂದು ನಡೆಸಲಾಗಿತ್ತು. ಪರಮಾಣು ಶಸ್ತ್ರಾಸ್ತ್ರಗಳ ಸಾಗಿಸುವ ಸಾಮರ್ಥ್ಯವಿರುವ ಭೂಮಿಯ ಕ್ಷಿಪಣಿಯಾದ ಬ್ರಹ್ಮೋಸ್ ಭೂಮಿಯ ಕ್ಷಿಪಣಿಯ ಮೊದಲ ಉಡಾವಣೆಯು 25 ಫೆಬ್ರವರಿ 1988ರಲ್ಲಿ ನಡೆಸಿದ್ದರು. ಕ್ಷಿಪಣಿ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ವ್ಯಾಪ್ತಿಯಲ್ಲಿ ಬರುತ್ತದೆ. ಇದರ ವಿರೋಧಿ ಸಾಮರ್ಥ್ಯ 700 ಕಿಲೋಮೀಟರ್ ಇದ್ದು, 15 ಮೀಟರ್ ಉದ್ದ ಮತ್ತು 12 ಟನ್ ಕ್ಷಿಪಣಿ ಕ್ವಿಂಟಲ್ಗೆ ಹೊತ್ತೊಯ್ಯುವ ಸಾಮರ್ಥ್ಯ, ಪರಮಾಣು ದಾಳಿ ಮಾಡುವ ಸಾಮರ್ಥ್ಯ ಹೊಂದಿದೆ. ಇಲ್ಲಿಯವರೆಗೆ ಅಗ್ನಿ ಕ್ಷಿಪಣಿಯ 5 ಆವೃತ್ತಿಯನ್ನು ಉಡಾವಣೆ ಮಾಡಲಾಗಿದೆ. ಆರನೇ ಆವೃತ್ತಿಯನ್ನು ಸಹ ಅಭಿವೃದ್ಧಿಪಡಿಸಲಾಗುತ್ತಿದೆ. ಅಗ್ನಿ ಗ್ರೂಪ್ ಕ್ಷಿಪಣಿಯ ಒಳಗೆ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಿಂದ ಖಂಡಾಂತರ ಕ್ಷಿಪಣಿಗೆ ಬರುತ್ತದೆ.
ಅಗ್ನಿ 1 ದೀರ್ಘ ಶ್ರೇಣಿಯನ್ನು ಹೊಡೆದು ಮೊದಲ ಕ್ಷಿಪಣಿಯಾಗಿದ್ದು, ಇದು 1000 ಕಿಲೋಗ್ರಾಂ ಭಾರ ಹಾಗೂ 700 ಕಿಲೋಮೀಟರ್ಗೆ ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ಅಗ್ನಿ 2 ಆಧುನಿಕ ಸಂಚರಣೆ ವ್ಯವಸ್ಥೆಯನ್ನು ಆಧರಿಸಿದ್ದು, 1000 ಕಿಲೋಗ್ರಾಂ ಸಿಡಿತಲೆಗಳನ್ನು 2000 ಕಿಲೋಮೀಟರ್ವರೆಗೆ ಸಾಗಿಸುವ ಸಾಧ್ಯವಾಗುತ್ತದೆ. ಅಗ್ನಿ 3 ಹಾಗೂ 4 ರಸ್ತೆಯ ಬದಿಯಲ್ಲಿರುವ ಶತ್ರುಗಳನ್ನು ಹೊಡೆದುರುಳಿಸಬಲ್ಲದ 1500 ಕೆಜಿ ಸ್ಫೋಟಕ 3500 ಕಿಲೋಮೀಟರ್ವರೆಗೆ ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ಅಗ್ನಿ 5 ಸುಮಾರು 5000 ಕಿಲೋಮೀಟರ್ 1000 ಕೆಜಿ ಸಿಡಿಮದ್ದು ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ಆಕಾಶ ಕ್ಷಿಪಣಿ ಸ್ವದೇಶಿ ನಿರ್ಮಿತ ಮಿಸೈಲ್ ಆಗಿದ್ದು, ದಾಳಿಯಲ್ಲಿರುವ ವಿರೋಧಿ ಕ್ಷಿಪಣಿಗಳನ್ನು 25 ಕಿಲೋಮೀಟರ್ವರೆಗೆ ದೂರ ಚಲಿಸಿ ಉಡಾಯಿಸಬಲ್ಲಂತಹ ಶಕ್ತಿ ಹೊಂದಿದೆ ಮತ್ತು ಅದರೊಂದಿಗೆ 600 ಕಿಲೋಗ್ರಾಂಗಳಷ್ಟು ಶಸ್ತ್ರಾಸ್ತ್ರಗಳನ್ನು ಸಾಗಿಸಬಲ್ಲವು. ಮಾನವರಹಿತ ವಿಮಾನಗಳು, ಯುದ್ಧ ವಿಮಾನಗಳು, ಕ್ರೂಸ್ ಕ್ಷಿಪಣಿಗಳು ಮತ್ತು ಗಾಳಿಯಿಂದ ಮೇಲ್ಮೈಗೆ ಕ್ಷಿಪಣಿಗಳನ್ನು ನಿಷ್ಕ್ರಿಯಗೊಳಿಸಲು ಸಹ ಆಕಾಶವು ಸಮರ್ಪಕವಾಗಿದೆ. ನಾಗ್ ಕ್ಷಿಪಣಿ ವಿಶೇಷತೆ ಎಂದರೆ ಅದು ಮೇಲಿಂದ ಬೆಂಕಿ ಮತ್ತು ಫೈರ್ ಗೇಟ್ ಮತ್ತು ಎಲ್ಲ ಹವಾಮಾನ ಧಿಕ್ಕರಿಸಿ ಗುಂಡು ಹಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ನಾಗ್ ಕ್ಷಿಪಣಿ ಕಡಿಮೆ ತೂಕದ ಆಯುಧವಾಗಿದ್ದು, ಹಾವಿನಂತೆ ಚಲಿಸುವ ಮೂಲಕ ವಿರೋಧಿಗಳನ್ನು ಗಾಳಿಯಿಂದ ನೆಲಕ್ಕೆ ಹೊಡೆಯಲು ಸಹಾಯ ಮಾಡುತ್ತದೆ. ನಾಗ್ ಕ್ಷಿಪಣಿ 4 ಕಿಲೋಮೀಟರ್ವರೆಗೆ ಶತ್ರು ನಾಶ ಮಾಡಬಹುದಾದ ನಾಗ್ ಅನ್ನು ಟ್ಯಾಂಕ್ ಭೇದಿಸುವ ಕ್ಷಿಪಣಿ ಎಂದು ಕರೆಯಲಾಗುತ್ತದೆ. ಈ ಎಲ್ಲ 5 ಮಿಸೈಲ್ಗಳು ಕಲಾಂ ಅವರ ಕೊಡುಗೆಯಾಗಿದ್ದು, ಭಾರತದ ವಿರುದ್ಧ ಶತ್ರು ರಾಷ್ಟ್ರಗಳು ಕಣ್ಣು ಹಾಯಿಸಲು ಹೆದರುವುದು ಇದೇ ಕಾರಣಕ್ಕಾಗಿ. ಕಲಾಂ ಅವರು ದೇಶದ ನೀಡಿದ ಕೊಡುಗೆಗೆ ಅನೇಕ ಅಪಾರ. ಹೀಗಾಗಿ ಒಂದು ಎಲ್ಲರೂ ಮತ್ತೊಮ್ಮೆ ಮಿಸೈಲ್ ಮ್ಯಾನ್ ಡಾಕ್ಟರ್ APJ Abdul ಕಲಾಂಗೆ salute ಹೇಳೋಣ.